ಖಂಡಿತವಾಗ್ಲೂ ಸಹ ನ್ಯಾಯಮೂರ್ತಿಗಳಿಗೆ ನಾವು ಮನವಿ ಮಾಡಿ ನ್ಯಾಯಮೂರ್ತಿಗಳಿಗೆ ಕನ್ವಿನ್ಸ್ ಮಾಡುವಂಥ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಅನೇಕ ವಿಚಾರಗಳನ್ನು ನಾವು ತರುವ ನ್ಯಾಯಮೂರ್ತಿಗಳ ಗಮನಕ್ಕೆ ತರ್ಬೋದು. ಎಲ್ಲಿ ಎಡವಿದ್ದಾರೆ ಪೊಲೀಸ್ ಅಧಿಕಾರಿಗಳು, ಎಲ್ಲಿದ್ದಾರೆ, ಎಲ್ಲಿ ಪೊಲೀಸ್ ಅಧಿಕಾರಿಗಳು ಎಲ್ಲಿ ತಪ್ಪು ಮಾಡಿದ್ದಾರೆ, ಎಲ್ಲಿ ವಿಟ್ನೆಸ್ಗಳನ್ನು ಸೃಷ್ಟಿ ಮಾಡಿದ್ದಾರೆ, ಎಲ್ಲಿ ಸಾಕ್ಷಿಗಳನ್ನು ಸೃಷ್ಟಿ ಮಾಡಿದ್ದಾರೆ ಇವ್ರ ವಿರುದ್ಧ ಅಂತಕ್ಕಂಥ ವಿಚಾರವನ್ನು ನಾವು ಕೋರ್ಟ್ ಗಮನಕ್ಕೆ ತರ್ಬೋದು. ಸೊ ಈಗ ಆ ಒಂದು ಆ್ಯಂಗಲಲ್ಲಿ ವಾದವನ್ನು ಬಿಟ್ಟು ಒಂದು ಮೆಡಿಕಲ್ ಗ್ರೌಂಡ್ ಮೇಲೆ ಏನು ಸಾ ಒಂದು ವೈಯಕ್ತಿಕ ಇದು darshan ಅವ್ರಿಗೆ ಬೆನ್ನು ನೋವಿನ ಕಾರಣದಿಂದ ಕಾರಣವಾಗಿ ಆಧಾರವಾಗಿಟ್ಟುಕೊಂಡು ಅದರ ಗ್ರೀವಿ ಏನದು ಗ್ರಾವಿಟಿ ಆಫ್ ಪೇಯ್ನ್ ಜಾಸ್ತಿ ಆಗ್ತಾ ಇದೆ, ಅದರಿಂದ ಸಾಕಷ್ಟು ಕೆಟ್ಟ ಪರಿಣಾಮಗಳು darshan ಮೇಲೆ ಬೀರ್ತವೆ. ಆ ಕಾರಣಕ್ಕಾಗಿ ಆ ಮಧ್ಯಂತರ ಜಾಮೀನನ್ನು ಕೊಡಬೇಕು ಅಂತಕ್ಕಂಥ ವಾದವನ್ನು ಮನ್ನಿಸಿ ಮಧ್ಯಂತರ ಜಾಮೀನನ್ನು ಕೊಟ್ಟಿರ್ತಕ್ಕಂಥ ಗಣಿಸಬಿದ್ದು ಕೆಲವು ಕಂಡೀಷನ್ಗಳ ಆಧಾರದ ಮೇಲೆ. ಒಂದು ಇದು ಬಹಳ ಗಂಭೀರವಾಗಿ ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥ ವಿಚಾರ. ಕೋರ್ಟ್ ಗಮನಕ್ಕೆ ಆ ಗಂಭೀರತೆಯನ್ನು, ಆ ಪರಿಣಾಮವನ್ನು ಎಕ್ಸ್ಪ್ಲೈನ್ ಮಾಡಿ ಮನವರಿಕೆ ಮಾಡಿ ಜಾಮೀನು ತಗೊಂಡು ಕೆಲವು ಕಂಡೀಷನ್ಸ್ ಆಧಾರದ ಮೇಲೆ ಜಾಮೀನು ಕೊಟ್ಟಿರ್ತಕ್ಕಂಥದ್ದು. ಆ ಕಂಡೀಷನ್ಸನ್ನು ಫುಲ್ಫಿಲ್ ಮಾಡಲಿಲ್ಲ ಅಂದರೆ darshan ಅವ್ರಿಗೆ ತೊಂದರೆ ಆಗ್ತಕ್ಕಂಥ ಸಾಧ್ಯತೆಗಳಿದ್ದಾವೆ. ಏನಾಗ್ತದೆ ಕಂಡೀಷನ್ಸು? darshan ಅವರು ಇಮ್ಮಿಡಿಯೇಟಾಗಿ ಸರ್ಜರಿ ಮಾಡಿಸ್ಬೇಕು ಅಂತಕ್ಕಂಥ ವಾದವನ್ನು ಮಾಡಿಸಿದ್ರು. ಆ ಕಂಡೀಷನ್ ಆಧಾರದ ಮೇಲೆ ಇವನು darshan ಅವ್ರಿಗೆ ಏನಾದರೂ ಸರ್ಜರಿ ಮಾಡಿಸಿದ್ರೆ ಇಡೀ ಅವನ ವೃತ್ತಿ ಜೀವನಕ್ಕೆ ತೊಂದರೆ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇದ್ದಾವೆ. ಒಂದು ವೇಳೆ ಸರ್ಜರಿ ಮಾಡಿಸಲಿಲ್ಲ ಅಂದರೆ ಕೋರ್ಟ್ಗೆ ಸುಳ್ಳು ಮಾಹಿತಿಯನ್ನು ಕೊಟ್ಟು ಮಧ್ಯಂತರ ಜಾಮೀನು ತಗೊಂಡಿದ್ದಾರೆ, ಹಾಗಾಗಿ ಅದನ್ನು ರದ್ದುಗೊಳಿಸಬೇಕು ಅಂತಕ್ಕಂಥ ಒಂದು ತೀರ್ಮಾನಕ್ಕೂ ಸು ಕೋರ್ಟ್ಗೆ ಬರ್ಬೋದು. ಎರಡು ಜಿಜ್ಞಾಸೆಗಳನ್ನು ನಾವು ಸಹಜವಾಗಿ ನಾವು ಇಲ್ಲಿ ಕಾಣ್ತೀವಿ. ಅದು ಸಹಜವಾಗಿ ಸಹಜವಾಗಿ ಮೇಲ್ನೋಟಕ್ಕೆ ಸಹಜವಾಗಿ ಉದ್ಭವಿಸುವಂಥ ಪ್ರಶ್ನೆಗಳಿವು. So L one and L four ಏನು ಅವ್ರಿಗೆ ತೊಂದರೆ ಇದೆ darshan ಅವ್ರಿಗೆ, ಅದು ಸಾಮಾನ್ಯವಾಗಿ ಅದನ್ನು ಫಿಸಿಯೋಥೆರಪಿ ಮುಖಾಂತರ ಅಥವಾ ಆಯುರ್ವೇದಿಕ್ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಮುಖಾಂತರ ಅದನ್ನು ಕ್ಯೂರ್ ಮಾಡ್ಬೋದು ಅಥವಾ ಸರಿಪಡಿಸ್ಬೋದು ಅಂತಕ್ಕಂಥ ಅನೇಕ ಉದಾಹರಣೆಗಳು ಇದ್ದಾವೆ, ಇಲ್ಲ ಅಂತಲ್ಲ. ಆದರೆ ಸರ್ಜರಿ ಮಾಡಿದ್ರೆ ಅಲೋಪತಿಕ್ ಮೆಡಿಸಿನ್ಸ್ ಮುಖಾಂತರ ಸರ್ಜರಿ ಏನಾದರೂ ಮಾಡಿದ್ದೆ ಅದರಲ್ಲಿ ಖಂಡಿತವಾಗ್ಲೂ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಇಡೀ ವೃತ್ತಿ ಬದುಕಲ್ಲ, ಜೀವನನೇ ತೊಂದರೆಗೆ ಈಡಾಗುವಂಥ ಸಾಧ್ಯತೆಗಳು ಇದ್ದಾವೆ. ಸೊ ಈಗ ಆ ಕಾರಣಕ್ಕಾಗಿ ಸಹಜವಾಗಿ darshan ಅವರು ಸರ್ಜರಿ ಮಾಡಿಸ್ಲಿಕ್ಕೆ ಬಲ್ಲ ಭಯ ಬೀಳ್ತಾ ಇರ್ಬೋದು, ಅಥವಾ ಡಾಕ್ಟರ್ಗಳು ಯಾವ ರೀತಿ ಸಜೆಸ್ಟ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ನಾವು ವೈಯಕ್ತಿಕವಾಗಿ ನಾವು ಹೇಳಲಿಕ್ಕಾಗೋದಿಲ್ಲ ಕೆಲವು ವಿಚಾರಗಳನ್ನು.
ಆದರೆ ಪ್ರಾಸಿಕ್ಯೂಷನ್ ಅವರು ಸಹಜ ಪ್ರಕ್ರಿಯೆ. ಈಗ ಪ್ರಾಸಿಕ್ಯೂಷನ್ ಅವರು ಏನು ಕೋರ್ಟ್ಗೆ ಮಾಹಿತಿಯನ್ನು ಕೊಟ್ಟು ಸರ್ಜರಿ ಮಾಡಿಸ್ಬೇಕು, ಜೀವನನೇ <coughs> ತೊಂದರೆಗೆ ಒಳಗಾಗ್ತದೆ ಅಂತಕ್ಕಂಥ ವಾದವನ್ನು ಮಂಡಿಸಿ ಮಾಹಿತಿಯನ್ನು ಕೊಟ್ಟು ಕೋರ್ಟ್ಗೆ ಸರ್ಜರಿ ಮಾಡಿಸ್ಬೇಕು ಅಂತ ಮಾಹಿತಿಯನ್ನು ಕೊಟ್ಟು ನೀವು ಸರ್ಜರಿ ಮಾಡಿಸಿಲ್ಲ, ಮಾಡಿಸದೇ ಮಾಡಿಸದೇ ಇರೋದ್ರಿಂದ ಇವರು ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ರೆ ಇದನ್ನು ಯಾವುದೇ ರೀತಿಯ ಸರ್ಜರಿ ಅವಶ್ಯಕತೆ ಇಲ್ಲ, ಇದು ಜಾಮೀನನ್ನು ಇವರು ನಿರಾಕರಿಸಿ ಜಾಮೀನನ್ನು ಕ್ಯಾನ್ಸಲ್ ಮಾಡೋದು, ವಾಪಸ್ ಜೈಲಿಗೆ ಕಳಿಸಿ ಅಂತಕ್ಕಂಥ ವಾದವನ್ನು ಪ್ರಾಸಿಕ್ಯೂಷನ್ ಅವರು ಮಾಡೋದು ಸಹಜ. ಸೊ ಅದೇ ಪ್ರಯತ್ನದಲ್ಲಿ ಪ್ರಾಸಿಕ್ಯೂಷನ್ ಅವರು ಇದ್ದಾರೆ ಅಂತಲೂ ಭಾವಿಸ್ತೀನಿ. ಆ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟಲ್ಲಿ ಒಂದು ಪಿಟಿಷನನ್ನು ಫೈಲ್ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ಬಂದಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.